ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿಯ ಗಣಿತ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಧ್ಯಾಯ ಮೂರು. ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಭ್ಯಾಸ ಮೂರು ಪಾಯಿಂಟ್ ಒಂದು, ಎರಡನೇ ಕ್ವಶನ್ ಎರಡನೇ ಮೇನೊಳಗೆ ಒಂದನೇದು A one by A two, B one by B two, C one by C two ಅನುಪಾತಗಳನ್ನು ಹೋಲಿಸುವ ಮೂಲಕ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಮತ್ತು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ, ಸಮಾಂತರವಾಗಿಯೋ ಅಥವಾ ಐಕ್ಯಗೊಂಡಿವೆ ಎಂಬುದನ್ನು ಕಂಡುಹಿಡಿಯಿರಿ. ಎರಡನೇದೊಳಗೆ ಒಂದನೇ ಪ್ರಶ್ನೆ, five x minus four y plus eight equal to zero, seven x plus five y minus nine equal to zero. ಇಲ್ಲಿ ಎ ಒನ್ ಅಂದರೆ A one by A two, B one by B two, C one by C two ಬೆಲೆ ತುಂಬೋಣ. ಎ ಒನ್ ಅಂದರೆ ಇಲ್ಲಿ ಎ ಒನ್ ಅಂದರೆ ಫೈವ್, ಬಿ ಒನ್ ಅಂದರೆ minus four, C one eight, A two ಅಂದರೆ ಸೆವೆನ್, ಬಿ ಟು ಅಂದರೆ ಸಿಕ್ಸ್, ಸಿ ಟು ಅಂದರೆ ಮೈನಸ್ ನೈನ್. ಸೊ ಇದಕ್ಕೆ ಬೆಲೆ ತುಂಬೋಣ. A one by A two, B one by B two, C one by C ಟುಗೆ ಈ ಬೆಲೆ ತುಂಬೋಣ. Five divided by seven equal to minus four by six minus plus eight by nine. So A one by A two is not equal to B one by B two is not equal to C one by C two. ಅಂದರೆ ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಇಲ್ಲಿ ಎಲ್ಲ ಬೇರೆ ಬೇರೆ ಆನ್ಸರ್ ಬಂದೈತೆ ನೋಡ್ರಿ. ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಈಗ ಮುಂದಿನ ಲೆಕ್ಕ ನೋಡೋಣ. ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು, ಅಭ್ಯಾಸ ಮೂರು ಪಾಯಿಂಟ್ ಒಂದು, ಕ್ವಶನ್ ನಂಬರ್ ಎರಡನೊಳಗೆ ಎರಡನೇದ್ದು. Nine x plus three y plus twelve equal to zero, eighteen x plus five six six y plus twenty four. A one by A two, B one by B two, C one by C two ಈ ಅನುಪಾತದಲ್ಲಿ ಹೋಲಿಸೋಣ. ಇಲ್ಲಿ ಎ ಒನ್ ಅಂದರೆ ನೈನ್, ಬಿ ಒನ್ ಅಂದರೆ ತ್ರೀ, ಸಿ ಒನ್ ಅಂದರೆ ಟ್ವೆಲ್. ಅದೇ ಥರ ಎ ಟು ಅಂದರೆ ಏಯ್ಟೀನ್, ಬಿ ಟು ಅಂದರೆ ಸಿಕ್ಸ್, ಸಿ ಟು ಅಂದರೆ ಟ್ವೆಂಟಿ ಫೋರ್. ಸೊ ಈ ಅನುಪಾತದಲ್ಲಿ A one by A two, B one by B two, C one by C two ಅಲ್ಲಿ ಇದು ಅನುಪಾತಗಳನ್ನು ಬರೆಯೋಣ. Nine by eighteen, three by six, twelve by twenty four. ಇಲ್ಲಿ ನೋಡಿ ಯಾವ್ಯಾವ ಕಡ್ತಾ ಹೋಯ್ತು ನೋಡಿರಿ, ಕಡ್ತಾ ಹೊಡೆಯೋಣ. ಸೊ ಒಂಬತ್ತೊಂದಲೇ ಒಂಬತ್ತೆರಡಲೇ ಅಂದರೆ ಇದು ಒಂದೆರಡು ಅಂಶ ಉಳಿತು. ಒಂಬತ್ತೊಂದಲೇ ಒಂಬತ್ತೆರಡಲೇ. ಅದೇ ಥರ ಮೂರೊಂದಲೇ ಮೂರೆರಡಲೇ ನೋಡಿ, ಇದು ಒಂದೆರಡು ಅಂಶ ಉಳಿತು. ಅದೇ ಥರ ಹನ್ನೆರಡು ಒಂದಲೇ ಹನ್ನೆರಡು ಎರಡಲೇ, ಇದು ಒಂದೆರಡು ಅಂಶ ನೋಡಿ, ಎಲ್ಲ ಒಂದೆರಡು ಅಂಶ ಒಂದೆರಡು ಅಂಶ ಬಂದು. ಸೊ ಅದರಿಂದ ಇಲ್ಲಿ ಪ್ರತಿನಿಧಿಸುವ ಸರಳ ರೇಖೆಗಳು ಪರಸ್ಪರ ಐಕ್ಯವಾಗುತ್ತವೆ. ಪ್ರತಿನಿಧಿಸುವ ಸರಳ ರೇಖೆಗಳು ಪರಸ್ಪರ ಐಕ್ಯವಾಗುತ್ತವೆ. ಯಾಕೆ ಎಲ್ಲ ಇದು ಆನ್ಸರ್ ಒಂದೇ ಬಂದ ನೋಡ್ರಿ. ಮುಂದಿನ ಲೆಕ್ಕ ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅಭ್ಯಾಸ ಮೂರು ಪಾಯಿಂಟ್ ಒಂದು, ಕ್ವಶನ್ ನಂಬರ್ ಎರಡನೇಗಳು ಮೂರನೇ ಲೆಕ್ಕ. ಇಲ್ಲಿ ಬಿಂದುವಿನಲ್ಲಿ ಛೇದಿಸುತ್ತವೆ, ಸಮಾಂತರವಾಗಿವೆ ಅಥವಾ ಐಕ್ಯಗೊಂಡಿವೆ ಎಂದು ಕಂಡುಹಿಡಿಯಬೇಕು. A one by A two, B one by B two, C one by C two ಅನುಪಾತದಲ್ಲಿ ಹೋಲಿಸೋಣ. ಇಲ್ಲಿ ಎ ಒನ್ ಅಂದರೆ ಸಿಕ್ಸು, ಬಿ ಒನ್ ಅಂದರೆ ಮೈನಸ್ ತ್ರೀ, C one ಅಂದರೆ ಟೆನ್, ಅದೇ ಥರ ಎ ಟು ಅಂದರೆ ಟೂ, ಬಿ ಟು ಅಂದರೆ ವೈ ಅಂದರೆ only minus one, C two ಅಂದರೆ ನೈನ್. ಸೊ ಆದ್ದರಿಂದ A one by A two, B one by B two, C one by C two ಅನುಪಾತದಲ್ಲಿ ತುಂಬೋಣ. ಆದ್ದರಿಂದ six by two minus three by one, ಇಲ್ಲಿ ಟೆನ್ ಬೈ ನೈನ್. ನೋಡಿ, ಎಲ್ಲ ಮೂರು ಬೇರೆ ಬಂದವು. ಇಲ್ಲಿ ಮೂರೊಂದಲೇ ಎರಡೊಂದಲೇ ಎರಡು ಮೂರಲೇ ಮೂರು ಬತ್ತು, ಇಲ್ಲಿ ಮೈನಸ್ ಮೂರು, ಇಲ್ಲಿ ten by nine. A one by A two, B one by B two, C one by C two. ನೋಡಿರಿ, ಇದು ಒಂದೇ ಬೇರೆ ಐತಿ. ಇಲ್ಲಿ ಪ್ಲಸ್ ತ್ರೀ ಪ್ಲಸ್ ತ್ರೀ ಎರಡು ಅನುಪಾತ ಎರಡು ಅನುಪಾತ ಸಮ ಅದಾವೆ. ಅಂದರೆ ಇಲ್ಲಿ ಇದು ಸಮಾಂತರವಾಗಿರುತ್ತದೆ. ಇಲ್ಲಿ ಬರೆಯೋಣ, ಪ್ರತಿನಿಧಿಸುವ ಪ್ರತಿನಿಧಿಸುವ ಸರಳ ರೇಖೆಗಳು ಸಮಾಂತರವಾಗಿರುವ ಸಮಾಂತರವಾಗಿರುತ್ತವೆ. ಇವುಗಳಲ್ಲಿ ಯಾವುದೂ ಪರಿಹಾರ ಇಲ್ಲ. ಪ್ರತಿನಿಧಿಸುವ ಸರಳ ರೇಖೆಗಳು ಸಮಾಂತರ ರೇಖೆಗಳಾಗಿರುತ್ತವೆ.